ಸ್ನೇಹಿತರೆ ನಮಸ್ಕಾರ. ನೀವಿಲ್ಲಿ ನೋಡ್ತಾ ಇರೋದು ದಾವಣಗೆರೆಯ ರೇಣುಕಮ್ಮ ಮತ್ತವರ ಕುಟುಂಬದ ಪರಿಸರ ಪ್ರಜ್ಞೆಯ ಡ್ಯೂಪ್ಲೆಕ್ಸ್ ಮನೆಯನ್ನು. ಮೂವತ್ತು ಬೈ ಮೂವತ್ತೈದು ಅಳತೆಯ ಸಣ್ಣ ಸೈಟಿನಲ್ಲಿದ್ದ ಹಳೆ ಮನೆ ರೇಣುಕಮ್ಮನವರ ಕೂಡು ಕುಟುಂಬ ಅಂದರೆ ಜಾಯಿಂಟ್ ಫ್ಯಾಮಿಲಿಗೆ ಇಕ್ಕಟ್ಟು ಎನಿಸತೊಡಗಿದಾಗ ಅವರು ಮಾಡಿದ ಜಾಣ ಕೆಲಸ ದಾವಣಗೆರೆಯ ಸಾಮಾಜಿಕ ಕಾಳಜಿಯ ಯುವ ಆರ್ಕಿಟೆಕ್ಟ್ ಸಂದೀಪ್ ಅವರನ್ನು ಸಂಪರ್ಕಿಸಿದ್ದು. ಈ ಯುವ ವಾಸ್ತು ವಿನ್ಯಾಸಗಾರ ಕೂಡು ಕುಟುಂಬದ ಅಗತ್ಯಕ್ಕನುಗುಣವಾಗಿ ಇಪ್ಪತ್ತು ವರ್ಷ ಹಳೆಯ ನೆಲಮಹಡಿಯ ಮೇಲೆ ಐದು ಬೆಡ್ರೂಮ್ನ ಡ್ಯೂಪ್ಲೆಕ್ಸ್ ಮನೆಯನ್ನು ವಿಶೇಷ ಕಾಳಜಿಯಿಂದ ವಿನ್ಯಾಸಗೊಳಿಸಿ ಪರಿಸರ ಸ್ನೇಹಿಯಾಗಿ ನಿರ್ಮಿಸಿದ ಯಶೋಗಾಥೆಯನ್ನು ನೀವಿಲ್ಲಿ ನೋಡುತ್ತಿದ್ದೀರಿ. ನೆಮ್ಮದಿ ಎಂಬ ಅರ್ಥಪೂರ್ಣ ನಾಮಧೇಯದ ಈ ಮನೆಯ ಕಥಾನಕದಲ್ಲಿ ಮನಸ್ಸು ಮಾಡಿದರೆ ಕೂಡು ಕುಟುಂಬವು ಒಗ್ಗಟ್ಟಿನಲ್ಲಿ ಕೂಡು ಕುಟುಂಬವಾಗಿಯೇ ನೆಮ್ಮದಿಯ ಬಾಳ್ವೆ ಸಾಗಿಸಬಹುದು ಎಂಬ ನೀತಿಪಾಠವೂ ಇದೆ. Wide Angle ಜತನದಿಂದ ಪ್ರಸ್ತುತಪಡಿಸುತ್ತಿರುವ ಈ ಹೊಚ್ಚ ಹೊಸ ಎಪಿಸೋಡಿಗೆ ನಿಮಗೆ ಸ್ವಾಗತ ಗೆಳೆಯರೇ. ಮುಂದುವರಿಯುವ ಮುನ್ನ ದಯವಿಟ್ಟು ವೈಡ್ ಆಂಗಲ್ಗೆ ಸಬ್ಸ್ಕ್ರೈಬ್ ಮಾಡಿ, ನೋಟಿಫಿಕೇಶನ್ಗಾಗಿ ಬೆಲ್ ಬಟನ್ ಒತ್ತಿ.
ಸಂದೀಪ್ ಅವರೇ ನಮಸ್ಕಾರ, ನಮ್ಮ ವೀಕ್ಷಕರ ಪರವಾಗಿ ನಿಮಗೆ ಸ್ವಾಗತ.
ನಮಸ್ಕಾರ.
ಸೊ ಈ ಒಂದು ಮನೆಯ ನಿರ್ಮಾಣದ ಹಿನ್ನೆಲೆಯನ್ನು ಸ್ವಲ್ಪ ನಮಗೆ ಹೇಳಿ.
ಆ, ಅದೇ ಈ- ಈ ಕ್ಲೈಂಟ್ ನಮ್ಮ ಹತ್ರ ಬಂದಾಗ ಅವ್ರು ನಮಗೆ ಈ ಹಳೆ ಮನೆ ತೋರಿಸಿದ್ರು. ಯಾವುದು thirty by thirty five feet ಪ್ಲಾಟಲ್ಲಿ ಇದ್ದಿದ್ದು.
ಹ್ಮ್
ಆ, ಆ ಮನೆಯಲ್ಲಿ ಜಾಯಿಂಟ್ ಫ್ಯಾಮಿಲಿ ಇದ್ದಿದ್ದು.
ಹ್ಮ್
ನಾನು ಯೂಶಲಿ ಯಾವುದೇ ಮನೆ ಸ್ಟಾರ್ಟ್ ಮಾಡೋವಾಗ ಅವ್ರದ್ದು ಹಿಂದಿನ ಮನೆ ಒಳಗಡೆ ಹೋಗಿ ನೋಡ್ತೇವೆ.
ಹ್ಮ್
ಸೊ ಅವ್ರ ಲೈಫ್ ಸ್ಟೈಲ್ ಗೊತ್ತಾ ಗೊತ್ತು ಮಾಡ್ಕೊಳ್ಳೋ ಕಾರಣಕ್ಕೆ. ಸೊ ನಾವು ಹೋಗಿ ನೋಡಿದಾಗ ತುಂಬಾ ಇಕ್ಕಟ್ಟು ಅನಿಸಿತ್ತು ನಮಗೆ. ತುಂಬ ಕಂಜೆಸ್ಟೆಡ್ ಸ್ಪೇಸಸ್ ಇತ್ತು. ಆ, ಅಲ್ಲಿ ತುಂಬ ಜನ ವಾಸಿಸ್ತಾ ಇದ್ ಇದ್ರು. ಸೊ ಅದನ್ನು ನಾವು joint family ಇತ್ತು, ಹೌದು.
ಸೊ joint family ಆಗಿತ್ತು ಅಲ್ವಾ? ಹಾ ಹಾ ಓಕೆ.
ಸೊ ನಾವು ಅದನ್ನು ಡಿಸೈನ್ ಮಾಡುವಾಗ ನಾವು ಅಂದ್ಕೊಂಡಿದ್ದು ಅದನ್ನು ನಾವು ಫೈವ್ ಬೆಡ್ರೂಮ್ ಆಗಿ ಕನ್ವರ್ಟ್ ಮಾಡಬೇಕು, ಇವ್ರಿಗೆ ಇವ್ರ ಫ್ಯಾಮಿಲಿಗೆ ಫೈವ್ ಬೆಡ್ರೂಮ್ ನೀಡ್ ಇದೆ ಅನ್ನೋದು ನಮ್ಗೆ ಗೊತ್ತಾಯಿತು.
ಹ್ಮ್
ಸೊ ಈ ಪ್ಲಾಟಲ್ಲಿ ನಾವು ಫೈವ್ ಬೆಡ್ರೂಮ್ ಫಿಟ್ ಮಾಡೋಕ್ಕೆ ನಮಗೆ ಟೂ ಫ್ಲೋರ್ಸ್ ಮೇಲ್ಗಡೆ ಕಟ್ಟಬೇಕಾಗಿತ್ತು.
ಹ್ಮ್
ಆದರೆ ಅದರದ್ದು ವೆಯ್ಟನ್ನು ಗ್ರೌಂಡ್ ಫ್ಲೋರು ತಗೊಳುತ್ತಾ ಅನ್ನೋದೇ ಒಂದು ಪ್ರಶ್ನೆ ಆಗಿತ್ತು.
ಓಕೆ, ಹಾಗೆ ನಾವು ಮುಂದಕ್ಕೆ ಹೋಗೋಣ.
ಸೊ ನಮಗೆ ಹಳೆ ಮನೆ ಆಗಿರೋದ್ರಿಂದ ಕೆಳಗಡೆ, ಸೊ ನಾವು ಹಾಲೋ ಕ್ಲೇ ಬ್ಲಾಕ್ನ ಆಯ್ಕೆ ಮಾಡ್ಕೊಂಡ್ವಿ.
ಹ್ಮ್ ರೈಟ್, ಓಕೆ,
ಇದು ಹಾಲೋ ಕ್ಲೇ ಬ್ಲಾಕ್ ಅಂತ. ಸೊ ಇದು ಕುಣಿಗಲಲ್ಲಿ ಸಿಗುವಂಥ ಪೋರೋಥಮ್ ಬ್ಲಾಕ್ ಅಂತ ಏನು ಹೇಳ್ತೀವಿ ಅದೇನೆ.
ಹಾಂ, clay blocks,
ಅದು ಹೊರಗಡೆ ತಾಪಮಾನ ಒಳಗಡೆ ಬಿಡದೇ ಇರೋ ಹಾಗೆ ಅದು ನೋಡ್ಕೊಳ್ಳುತ್ತೆ.
right ರೈಟ್.
ಸೊ ಮೇನ್ ಅಡ್ವಾಂಟೇಜು ನಮಗೆ ಈ ಲೋಡ್ ಕಡಿಮೆ ಮಾಡೋದಾಗಿರೋದ್ರಿಂದ ನಾವು ಇದನ್ನು ಆಯ್ಕೆ ಮಾಡ್ತೀವಿ.
ಹಾಂ, ಈ ತರ್ಟಿ ಬೈ ತರ್ಟಿ ಫೈವ್ ಅಲ್ಲಿ ಇಂಥ ಒಂದು ಏನು ಫೈವ್ ಬೆಡ್ರೂಮ್ ಮನೆ ಕಟ್ಟುವ ಪರಿಕಲ್ಪನೆನೇ ಬಹಳ ಚೆನ್ನಾಗಿದೆ.
ಹ್ಞೂ
ಮತ್ತು ಇದೊಂದು ಏನು ಸಾಮಾಜಿಕ ಒಂದು ಹೊಣೆಯನ್ನ ಸುಲಭ ಮಾಡಲಿಕ್ಕೆ ಬಹುಶಃ ಅವಕಾಶ ಮಾಡಿಕೊಡ್ತು ಅಂತ ಅನ್ಸುತ್ತೆ ಅಲ್ವಾ?
ಹೌದು, ಡೆಫಿನೆಟ್ಲಿ. ಅಂದರೆ ಅದು ಇವಾಗ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಗೆ ಒಂದು ಸ್ವಂತ ಮನೆ ಇದ್ರೇ ಅದೊಂದು ನೆಮ್ಮದಿ ಆಗಿರುತ್ತೆ.
ಹ್ಮ್ ಹ್ಮ್
ಸೊ ಅವ್ರಿಗೆ ಅಷ್ಟು ಕಂಜೆಸ್ಟೆಡ್ ಸ್ಪೇಸಸ್ಸಲ್ಲಿ ಟೂ ಜಾಯಿಂಟ್ ಫ್ಯಾಮಿಲಿನ ಮ್ಯಾನೇಜ್ ಮಾಡೋದು ಕಷ್ಟ ಆಗಿತ್ತು.
ರೈಟ್,
ಸೊ ನಾವು ಇದನ್ನ ಒಂದು ಆರ್ಕಿಟೆಕ್ಚರಲ್ ಸೊಲ್ಯೂಷನ್ ಅಂತಲೇ ಹೇಳ್ಬೋದು.
ನಿಜ.
ಇದು ಅಫೋರ್ಡೆಬಲ್ ಮಾಡೋದು ಅದು ಒಂದು ಚಾಲೆಂಜ್ ಆಗಿತ್ತು ನಮಗೆ.
ಹ್ಮ್
ಸೊ ಇದು ಅಫೋರ್ಡೆಬಲ್ ಆಗೋ ಕಾರಣಕ್ಕೋಸ್ಕರ ನಾವು ಇದನ್ನು ಜಸ್ಟ್ ನೈನ್ ಫೀಟ್ ಸ್ಲ್ಯಾಬ್ಸ್ ಹಾಕಿದ್ದೇವೆ.
ಹ್ಮ್
ಏಯ್ಟ್ ಫೀಟ್ವರೆಗೂ ವಾಲ್ ರೈಸ್ ಮಾಡಿ ವಿತೌಟ್ ಲಿಂಟಲ್ ನಾವು ಇದನ್ನ ಪ್ಲ್ಯಾನ್ ಮಾಡಿದ್ವಿ.
ಓಕೆ,
ಸೊ ಎಲ್ಲೂ ನಿಮಗೆ ಲಿಂಟಲ್ಸ್ ಕಾಣೋದಿಲ್ಲ.
ಹ್ಮ್
ಸೊ ಏಯ್ಟ್ ಫೀಟ್ವರೆಗೂ ನಾವು ವಾಲ್ಸ್ನ ರೈಸ್ ಮಾಡಿ ಡೈರೆಕ್ಟ್ ಸ್ಲ್ಯಾಬ್ ಹಾಕಿದಾಗ ನಮಗೆ ಅಲ್ಲಿ ತುಂಬ ಉಳಿತಾಯ ಆಗಿದೆ.
ರೈಟ್,
ಪ್ಲಾಸ್ಟ್ರಿಂಗ್ ಎಲ್ಲ ಮಾಡಿಲ್ಲ, ಗಿಲಾವು ಎಲ್ಲ ಮಾಡದೇ ಇರೋ ಕಾರಣಕ್ಕೆ ಅದೆಲ್ಲನೂ ಸೇವ್ ಆಗಿದೆ.
ಹ್ಮ್ ಹ್ಮ್ ರೈಟ್,
ಸೊ ಇದು ಒಂದು affordable house ಅಂತಲೇ ಹೇಳ್ಬೋದು.
ಓ ಓ
ಸೊ ಅವ್ರಿಗೆ ಎಷ್ಟು ಖರ್ ಕಡಿಮೆ ಖರ್ಚಲ್ಲಿ ನಾವು ಮಾಡೋದು ಅನ್ನೋದು ನಮ್ಮ ಮೊದಲೇ ನಿರ್ಧಾರ ಮಾಡ್ಕೋಬೇಕಾಗತ್ತೆ.
ಹ್ಮ್ ರೈಟ್
ಸೊ ಅದರಲ್ಲಿ ಆ ಥರ ಕಡಿಮೆ ಖರ್ಚಲ್ಲಿ ಮಾಡೋಕೆ ಹೋದಾಗ ನಮಗೆ ಯೂಶ್ವಲಿ ಸಣ್ಣ ಸಣ್ಣ ಜಾಗಗಳು ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅದು ಚಿಕ್ಕದಾದ್ರೂ ದೊಡ್ಡದಾಗಿ ಕಾಣೋ ಹಾಗೆ ನಾವು ಪ್ಲ್ಯಾನ್ ಮಾಡಿರ್ತೇವೆ. ನೀವು ನೋಡಿರೋ ಹಾಗೆ ಇಲ್ಲಿ ವಾಲ್ಸ್ ಎಲ್ಲ ಕಡಿಮೆ ಇರೋದ್ ಕಾರಣನೇ ಅದು.
ರೈಟ್, ಹ್ಮ್ ಹ್ಮ್
ಎಷ್ಟು ನಿಮಗೆ ವಾಲ್ಸ್ ಕಡಿಮೆ ಆಗುತ್ತೆ ಅಷ್ಟು ಫ್ರೀ ಅನಿಸುತ್ತೆ ಜಾಗ.
ಹ್ಮ್
ಜಾಗ ಅಳತೆ ಮಾಡಿದಾಗ ಚಿಕ್ಕದು ಇರ್ಬೋದು, ಆದರೆ ನಿಮಗೆ ವಿಜುವಲಿ ಅದು ನಿಮಗೆ ದೊಡ್ಡ ಜಾಗ ಥರ ಕಾಣುತ್ತೆ.
ಹ್ಮ್ ಹ್ಮ್ ನಿಜವಾಗ್ಲು ಇದು ತರ್ಟಿ ಬೈ ತರ್ಟಿ ಫೈವ್ ಸೈಟಲ್ಲಿ ಕಟ್ಟಿದ ಮನೆ ಅನ್ನೋದು ಗೊತ್ತೇ ಆಗೋದಿಲ್ಲ. ಆ್ಯಕ್ಚುಲಿ ಹೊರಗಿಂದ ನೋಡುವಾಗ ಬಹಳ ಚಿಕ್ಕದಾಗಿ ತೋರ್ತದೆ, ಒಳಗಡೆ ವಾಲ್ಯೂಮ್ ಬಹಳ ಜಾಸ್ತಿ ಇದೆ ಇದರಲ್ಲಿ. So space, yeah, all right.
ಖಂಡಿತವಾಗ್ಲೂ.
So ಸ್ವಲ್ಪ ತಾಂತ್ರಿಕ ಮಾಹಿತಿ ಕೊಡಿ, ಲೈಕ್ ಇದಕ್ಕೆ ನೀವು ಪಿಲ್ಲರ್ಸ್ ಬಳಸಿದ್ರಾ ಹೇಗೆ?
ಹಾಂ, ನಾವು ಕೆಳಗಡೆ ಬಿಲ್ಡಿಂಗಲ್ಲಿ ಯಾವುದು ಪಿಲ್ಲರ್ ನಮಗೆ ಬೇಕಾಗಿತ್ತು ಅದನ್ನು ಮಾತ್ರ ಮೇಲ್ಗಡೆ ತೊಗೊಂಡಿದ್ದೇವೆ.
ಹ್ಮ್
ಉಳಿದ ಹಾಗೆ ನಾವು ಈ ಹಾಲೋ ಕ್ಲೇ ಬ್ಲಾಕಲ್ಲಿ ಒಳಗಡೆ ಹಾಲೋ ಇರೋದ್ರಿಂದ, ಅಂದರೆ ತೂತುಗಳಿರೋದ್ರಿಂದ ಅದರೊಳಗಡೆನೆ ರಾಡ್ ಪಾಸ್ ಮಾಡಿಬಿಟ್ಟು ನಾವು ಅದಕ್ಕೆ ಅದು ಅದು ಹೋಲ್ಗಳಿಗೆ ಮಾತ್ರ ನಾವು ಕಾಂಕ್ರೀಟ್ ಪ್ಯಾಕ್ ಮಾಡಿದ್ದೇವೆ.
ಹ್ಮ್ ಹ್ಮ್ ರೈಟ್.
ಸೊ ಆದಷ್ಟು
ಸೊ ಎಲ್ಲಿ ನಿಮಗೆ ಆ ಏನು ಸ್ಟ್ರೆಂತ್ ಬೇಕಿತ್ತು ಅಲ್ಲಿ ಮಾತ್ರ ನೀವು ಈ ಥರ ಬಳಸ್ಕೊಂಡ್ರಿ.
ಹೌದು ಹೌದೌದು.
ರೈಟ್.
ಸೊ ಲೋಡು ಕೂಡ ಕಡಿಮೆ ಇರೋದ್ರಿಂದ ನಮಗೆ ಅಷ್ಟೊಂದು ಕಾಲಮ್ಸ್ ಸಹ ಅಗತ್ಯ ಇರಲಿಲ್ಲ.
ಹ್ಮ್
ನಾವು ಈ ಅರ್ಬನ್ ಕಾಂಟೆಕ್ಸ್ಟ್ ಅಂತ ಏನು ಹೇಳ್ತೀವಿ ಅಂದರೆ, ಸಿಟಿ ಒಳಗಡೆ ಮನೆ ಕಟ್ಟುವಾಗ ನಮಗೆ ಪ್ರೈವಸಿ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ.
ಹ್ಮ್ ಹ್ಮ್ ಹ್ಮ್
ಸುತ್ತಲೂ ಮನೆಗಳಿರ್ತವೆ, ಜಾಸ್ತಿ ಸೆಟ್ ಬ್ಯಾಕ್ಸ್ ಇರೋದಿಲ್ಲ. ಸೊ ಇಲ್ಲಿ ಮಾತಾಡಿದ್ದು ಅಲ್ಲಿ ಕೇಳೋ ಹಾಗೆ, ಸೊ ಇಲ್ಲಿ ವಿಂಡೋ ಓಪನ್ ಮಾಡಿದ್ರೆ ಅವ್ರ ಮನೆ ಕಾಣೋ ಹಾಗೆ, ಈ ಥರದ್ದೆಲ್ಲ ತುಂಬ ಪ್ರಾಬ್ಲಮ್ಸ್ ಇರ್ತದೆ.
ಹ್ಮ್ ರೈಟ್ ಓಕೆ
ಎಸ್ಪೆಷಲಿ ಅರ್ಬನ್ ಕಾಂಟೆಕ್ಸ್ಟಲ್ಲಿ ಈ ಪ್ರಾಬ್ಲಮ್ಸ್ ಇರೋದ್ರಿಂದ ನಾವು ಏನು ಮಾ ನಮ್ಮದು ಮನೆಗಳಲ್ಲಿ ನಾವು ಆದಷ್ಟು ವಿಂಡೋಗಳನ್ನು ಕಡಿಮೆ ಮಾಡ್ತೇವೆ. ಅದಕ್ಕೆ ಬೆಳಕು ಗಾಳಿಗೋಸ್ಕರ ನಾವು ಸ್ಕೈಲೈಟ್ಸ್ನ ಯಥೇಚ್ಛವಾಗಿ ಯೂಸ್ ಮಾಡ್ಕೊಳ್ತೇವೆ.
ಓಕೆ
ಸೊ ಇದರಿಂದ ನಮಗೆ ತುಂಬ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ. ಒಂದು ಪ್ರೈವಸಿ ಅನ್ನೋದು, ಪ್ರೈವಸಿ ಪ್ರಾಬ್ಲಮ್ ಸಾಲ್ವ್ ಆಗ್ತದೆ.
ಹ್ಮ್
ಮತ್ತು ನಮಗೆ ವಿಜುವಲ್ ಯಾರು ನೋಡ್ತಾ ಇರ್ಬೋದು ನಮ್ಮನ್ನು ಅನ್ನೋದು ನಮಗೆ ಅದು ಇರೋದಿಲ್ಲ.
ಹ್ಮ್ ರೈಟ್
ಮತ್ತು ನಮ್ಮ ಮಾತಾಡೋ ಮಾತುಗಳು ಕೇಳುತ್ತೆ ಅನ್ನೋದು ಇರೋದಿಲ್ಲ. ಅದು ಎಲ್ಲದರ ಜೊತೆಗೆ ನಿಮಗೆ ಕಣ್ಣಿಗೆ ಗ್ಲೇರ್ ಅನ್ನೋದು ಆಗೋದಿಲ್ಲ.
ಹ್ಮ್ ಹ್ಮ್
ವಿಂಡೋಸಿಂದ ತುಂಬ ಗ್ಲೇರ್ ಬರ್ತದೆ. ಇಲ್ಲಿ ಆದರೆ ಸಾಫ್ಟ್ ಲೈಟ್ ಇರ್ತದೆ ನಿಮಗೆ, ಅಂದರೆ ಅದು ಡಿಫ್ಯೂಸ್ ಲೈಟ್ ಬರೋದಕ್ಕೆ ಚಾನ್ಸ್ ಇರುತ್ತೆ.
ಓಕೆ ಹ್ಮ್ ಓಕೆ ನೀವಿಲ್ಲಿ ಏನು ಟಫ್ ಅಂಡ್ ಗ್ಲಾಸ್ ಬಳಸ್ತೀರಾ ಅಥವಾ what exactly use?
Again ಅದೇ ಈಗ ಇದು ವೈರ್ ಮೆಶ್ ಗ್ಲಾಸ್ ಅಂತ, ಅಂದರೆ this is again an affordable glass, ಕಡಿಮೆ ಖರ್ಚಲ್ಲಿ ನಿಮಗೆ ಸೇಫ್ಟಿ ಕೊಡೋವಂಥದ್ದು.
ಹಾಂ ಹಾಂ hmm ಹ್ಮ್ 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 ಸೊ ಡಿಫ್ಯೂಸ್ಡ್ ಲೈಟನ್ನು ಒಳಗೆ ಬಿಡ್ತದೆ ಇದು. ಹಾಂ ಹ್ಮ್
ಹೌದು, ಡಿಫ್ಯೂಸ್ ಲೈಟ್. ಮತ್ತು ಇದನ್ನು ವೈರ್ ಮೆಶ್ ಗ್ಲಾಸ್ ಉಪಯೋಗ ಅಂದರೆ ಅದು ಹೊಡೆದ್ರೆ ಸಹ ಅದು ಕೆಳಗಡೆ ಯಾರ ಮೇಲೂ ಬೀಳೋದಿಲ್ಲ. ಸೊ ಸೇಫ್ಟಿಗೆ ಅದು ಅಲ್ಲೇ ಸ್ಟಿಕ್ ಆಗಿರ್ತದೆ ವೈರಿಗೆ.
ಹಾಂ ಹಾಂ ರೈಟ್ ರೈಟ್ ಸೊ ಇಂಟ್ರೆಸ್ಟಿಂಗ್ಲಿ ಈ ಡಿಸೈನಲ್ಲಿ ನಾನು ನೋಡ್ತಾ ಇದ್ದೀನಿ, ಇಲ್ಲಿ ಪೂಜಾ ರೂಮು ಹಾಗೇನೆ it leads to kitchen.
ಹ್ಞೂ
So open pooja room ಇದೇನು ಈಗಿನ ಟ್ರೆಂಡ್ ಇದು?
ಹೌದು. ಹಾಂ
ಕೆಲವು ಮನೆಗಳಲ್ಲಿ ನೋಡ್ತಾ ಇದ್ದೀನಿ, ಅಥವಾ ಏನು ಪರಿಕಲ್ಪನೆ ಇದರದ್ದು?
ಹಾಂ ಅಂದರೆ ಅದು ಇದು ವೈಯಕ್ತಿಕ ವಿಚಾರ ಆಗಿರುತ್ತೆ.
ಹಾಂ
ನಾವು ಯೂಶಲಿ ಕ್ಲೈಂಟ್ಸ್ ಮೇಲೆ ಬಿಡ್ತೇವೆ. ಅಂದರೆ pooja we will consider it as a private space.
okay, ನಿಜ ನಿಜ.
ಸೊ ನಾವು ಪ್ರಾವಿಷನ್ ಕೊಟ್ಟಿರ್ತೇವೆ, ನಿಮಗೆ ನೋಡ್ಬೋದು ಹೊಸಲು ಡೋರ್ ಫ್ರೇಮ್ ಎಲ್ಲ ಇದೆ, ಬಟ್ ಅವ್ರಿಗೆ ಅದನ್ನು ಆಪ್ಷನ್ ಬಿಟ್ಟಿರ್ತೇವೆ.
ಹ್ಮ್ ಹ್ಮ್ ರೈಟ್.
ನಿಮಗೆ ಪ್ರೈವಸಿ ಅನ್ಸದ್ ಬೇಕನ್ಸಿದ್ರೆ ನೀವು ಡೋರ್ ಹಾಕ್ಕೊಳ್ಬೋದು ಅನ್ನೋ ಕಾರಣಕ್ಕೆ.
ಹ್ಮ್ ಹ್ಮ್
ಆದರೂ ಅದು ಸ್ವಲ್ಪ ಮರೆಮಾಚೋ ಹಾಗೆ ನಾವು ಪ್ಲ್ಯಾನ್ ಮಾಡಿರ್ತೇವೆ, ಡೈರೆಕ್ಟಾಗಿ ಕಾಣದಿರೋ ಹಾಗೆ ಸೈಡಲ್ಲಿ ಇಟ್ಟು ಆ್ಯಂಗಲ್ಸಲ್ಲಿ ವರ್ಕೌಟ್ ಮಾಡಿರ್ತೇವೆ.
ನಿಜ, ಹೌದು ಹೌದು ರೈಟ್.
ಇದೆಲ್ಲ ವಾಲ್ಸ್ ಎಲ್ಲ ನಾವು ರಿಮೂವ್ ಮಾಡೋಕ್ಕೆ ಉದ್ದೇಶ ಇದು ಇಕ್ಕಟ್ಟು ಅನಿಸ್ಬಾರ್ದು ಅನ್ನೋ ಕಾರಣಕ್ಕೆ, ನೋಡಿದ್ರೂ ಅದು ತುಂಬ ಫ್ರೀ ಅನಿಸ್ಬೇಕು ಜಾಗ ಅನ್ನೋ ಕಾರಣಕ್ಕೆ.
ಹ್ಮ್ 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 ರೈಟ್.
ಮತ್ತು ನಿಮಗೆ ಲೈಟನ್ನು ಈ ಸ್ಕೈಲೈಟಿಂದ ಬರೋ ಜಾಗ ಬರೋ ಲೈಟು ಕಿಚನ್ಗೂ ಹೋಗಲಿ, ಲಿವಿಂಗಿಗೆ ಬರಲಿ, ಪೂಜಾಗೆ ಬರಲಿ ಅನ್ನೋ ಉದ್ದೇಶಕ್ಕೆ.
ಹ್ಮ್ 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 ಇಲ್ಲಿ ಫ್ಲೋರಿಂಗ್ ಬಹಳ ಇಂಟ್ರೆಸ್ಟಿಂಗ್ ಆಗಿ ಮಾಡಿದ್ದೀರಿ. ಸೊ ಪೆಬಲ್ಸ್ ಬಳಸಿದ್ದೀರಿ. ಆ್ಯಂಡ್ ಇದೇನು ಸರ್ ಇದು ಕೆಳಗೆ?
ಇದು ಕೋಟಾ ಟೈಲು.
ಕೋಟಾ ಟೈಲ್ಸ್. ಹಾಂ ಹಾಂ
ಹೌದು, ಅದೆಲ್ಲ ನ್ಯಾಚುರಲ್ ರಿವರ್ ಪೆಬಲ್ಸೇನೆ.
ಹಾಂ
ಸೊ ಇಲ್ಲಿ ಮುಂದೆ ಅಂದರೆ ಇದೂ ಈ ಲಿವಿಂಗನ್ನು ಈ ಸ್ಕೈಲೈಟ್ ಜಾಗನ ಸೆಪ್ರೇಟ್ ಮಾಡುತ್ತೆ ಫ್ಲೋರಿಂಗ್ ಚೇಂಜ್ ಆದಾಗ.
ಹಾಂ ಹಾಂ ಹಾಂ
ಇನ್ನೊಂದು ಮೇಲ್ಗಡೆಯಿಂದ ನಮ್ಗೆ ಯಾವಾಗಾದರೂ ಲೀಕೇಜ್ ಏನಾದರೂ ಬಂದರೆ ಗ್ಲಾಸಿಂದ ಅದು ಲಿವಿಂಗಲ್ಲಿ ಬರಲ್ಲ, ಇದ್ರ ಒಳಗಡೆ ಹೋಗಿ ಅಲ್ಲೊಂದು ಹೋಲ್ ಇರ್ತದೆ, ಅಲ್ಲಿಂದ ಪಾಸ್ ಆಗ್ತದೆ.
ಹ್ಞೂ ಹ್ಞೂ ಓಕೆ ಓಕೆ
ಮತ್ತು ಅವ್ರು ಈ ಧೂಳೆಲ್ಲ ಆದಾಗ ಅವ್ರು ಜಸ್ಟ್ ವಾಶ್ ಮಾಡಿದ್ರೆ ಅದು ನೀರು ಅಲ್ಲಿಂದ ಪಾಸ್ ಆಗಲಿ ಅನ್ನೋ ಕಾರಣಕ್ಕೆ.
ಹಾಂ ಓಕೆ.
ಇದು ಲೈಮ್ ಪ್ಲಾಸ್ಟ್ರಿಂಗು.
ಹ್ಞೂ
ಲೈಮ್ ಪ್ಲಾಸ್ಟ್ರಿಂಗಿಗೆ ಗ್ರೇ ಗ್ರೀನ್ ಆಕ್ಸೈಡ್ ಹಾಕ್ಬಿಟ್ಟು ನಾವು ಮಾಡಿರೋದು.
ಹ್ಞೂ
ಸೊ ಯೂಶಲಿ ಸ್ಟೇರ್ ಕೇಸಲ್ಲಿ ಅಂದರೆ ಯಾರಾದರೂ ಹೋಗುವಾಗ ಸ್ವಲ್ಪ ಮುಟ್ಟಿ ಗಲೀಜಾಗೋ ಚಾನ್ಸಸ್ ಇರ್ತದೆ.
ಹ್ಮ್ ಹ್ಮ್ ಓಕೆ.
ಹಾಗಾಗಿ ಈ ಈ ಒಂದು ಗೋಡೆನ ನಾವು ವೈಟ್ ಮಾಡಿಲ್ಲ, ಉಳಿದೆಲ್ಲ ಗೋಡೆಗಳು ವೈಟ್ ಇದೆ.
ಹ್ಮ್ ಹ್ಮ್
ಇದನ್ನ ನಾವು ಬೇಕಂತ ನಾವು ಗ್ರೀನ್ ಇಟ್ಟಿರೋದು, ಅಷ್ಟೊಂದು ಗಲೀಜು ಕಾಣಬಾರ್ದು ಅನ್ನೋ ಉದ್ದೇಶಕ್ಕೆ.
ಓಕೆ.
ಮತ್ತೆ ಈ ಲೈಮ್ ಪ್ಲಾಸ್ಟರಿಂಗ್ ಮೇಲೆ ವ್ಯಾಕ್ಸಿಂಗ್ ಮಾಡಿರ್ತೇವೆ.
ಹ್ಮ್
ಸೊ ಅದು ನಮ್ಮ ಕೈಯಲ್ಲಿರೋ ಗಲೀಜಾಗಲಿ ಏನು ಅಂಟ್ಕೊಳ್ಳೋದಿಲ್ಲ.
ಅಂಟ್ಕೊಳ್ಳೋದಿಲ್ಲ.
ಹಾಂ, ಅಂಟಿದ್ರು ಕೂಡ ಹಾಂ ಅದು ಲೈಮ್ ಪ್ಲಾಸ್ಟರಿಂಗ್ ಆಗಿರೋದ್ರಿಂದ ಅದು ನೈಸ್ ಮಾಡಿದ್ದೇವೆ.
ತುಂಬಾ ನೈಸ್ ಇದೆ ಇದು. ಹಾಂ, ರೈಟ್.
ಮತ್ತು ಇದು ತಂಪಿರಲಿಕ್ಕೆ ಹೆಲ್ಪ್ ಮಾಡುತ್ತೆ.
ಹಾಂ ಹಾಂ
ಇದು ಕೋರ್ ಆಗಿರೋದ್ರಿಂದ ನಮಗೆ ಗಾಳಿ ಇಲ್ಲಿಂದ ಬಂದು ಇದ್ರ ಮುಖಾಂತರವಾಗಿ ಮೇಲೋಗುತ್ತೆ.
ಹಾಂ ಓಕೆ.
ಅಲ್ಲಿ ಸ್ಟ್ಯಾಕ್ ವೆಂಟಿಲೇಷನ್ ಅಂತ ಕರಿತೇವೆ.
ರೈಟ್.
ಬಿಸಿ ಗಾಳಿ ಮೇಲೆ ಹೋಗಕ್ಕೆ ಟ್ರೈ ಮಾಡ್ತಾ ಇರುತ್ತೆ.
ಹ್ಮ್
ಇದ್ರ ಮೂಲಕನೇ ಹೋಗೋದ್ರಿಂದ ಅದು ಈ ಲೈಮ್ ವಾಲ್ಸ್ ಥ್ರೂ ಹೋದಾಗ ಅದು ತಂಪಾಗುತ್ತೆ ಗಾಳಿ.
ಹ್ಮ್ ತಂಪಾಗುತ್ತೆ. ಓಹೋ, ಓಕೆ.
ಸೊ ಆ ಒಂದು ಉದ್ದೇಶದಿಂದ ಮಾಡಿರೋದು. ಇಲ್ಲೊಂದು ವೆಂಟಿಲೇಟರ್ ಇದೆ.
ಹ್ಮ್
ಸೊ ಅಲ್ಲಿಂದ ಗಾಳಿ ಹಿಂಗೆ ಬಂದು ಇದ್ರ ಈ ಕೋರಲ್ಲಿ ಮೇಲೋಗುತ್ತೆ, ಚಿಮ್ನಿ ಎಫೆಕ್ಟೇನೆ.
ಹಾಂ, ರೈಟ್. ಓಕೆ. ಸೊ ಮೇಲೆ ಕೂಡ ಗಾಳಿ, ಬಿಸಿ ಗಾಳಿ ಹೋಗ್ಲಿಕ್ಕೆ ಅವಕಾಶ ಇದೆ ಅಲ್ವಾ?
ಹೌದು, ಅಲ್ಲಿ ಹಾಂ ಅಲ್ಲಿ ಒಂದು ವೆಂಟಿಲೇಟರ್ ಇದೆ.
ಹಾಂ, ಓಕೆ,
ಸೊ ಅದು ಅಲ್ಲಿಂದ ಪಾಸ್ ಆಗ್ತದೆ.
ರೈಟ್.
ಈ ಸ್ಪೈರಲ್ ಸ್ಟೇರ್ ಕೇಸ್ ಕೂಡ ನೋಡ್ಬೋದು.
ಹ್ಮ್
ಇದನ್ನು ಕೂಡ ತುಂಬಾ ಕಡಿಮೆ ಜಾಗದಲ್ಲಿ ನಾವು ಫಿಟ್ ಮಾಡಿದ್ದೇವೆ. Just six feet by six feet ಅಲ್ಲಿ ಈ spiral stair case ready ಆಗಿದೆ.
okay. Right ರೈಟ್.
ಅದು ಕೂಡ ನಾವು ಮೆಟಲ್ ಸ್ಟೇ ಮೆಟಲ್ನ ಯೂಸ್ ಮಾಡ್ಕೊಂಡ್ಬಿಟ್ಟು ಕಡಿಮೆ ಖರ್ಚಲ್ಲಿ ಆಗೋಂಗೆನೆ ಪ್ಲಾನ್ ಮಾಡಿರೋದು.
ಓಕೆ.
ಈ ಬಣ್ಣ ಬಂದ್ಬಿಟ್ಟು ಇದು ಕಾಂಪ್ಲಿಮೆಂಟ್ರಿ ಕಲರ್ ಆರೆಂಜಿಗೆ, ಅಂದ್ರೆ ನಮ್ದು ಏನು ಹಾಲೋಕ್ಲೇ ಬ್ಲಾಕ್ ಇದೆ ಅಲ್ಲ, ಅದರದ್ದು ಕಾಂಪ್ಲಿಮೆಂಟ್ರಿ ಕಲರ್ ಆಗಿರೋದ್ರಿಂದ ನಾವು ಹೈಲೈಟ್ ಮಾಡ್ಲಿಕ್ಕೋಸ್ಕರ ಗ್ರೀನ್ ಯೂಸ್ ಮಾಡಿದ್ದೀವಿ.
ಹ್ಮ್ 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 ಓಕೆ, ರೈಟ್. ಇಲ್ಲಿ ನೀವು ಸ್ಟೇರ್ ಕೇಸಿಗೆ ಏನು ಬಳಸಿರೋದು?
ಇದ್ರ ಕೆಳಗಡೆ ಎಲ್ಲ ಎಮ್ ಎಸ್ ಫ್ರೇಮ್ ಇದೆ, ಅದ್ರ ಮೇಲ್ಗಡೆ ನಾವು ಗ್ರಾನೈಟ್ ಹಾಕಿದ್ದೇವೆ.
ಹ್ಮ್ ಓಕೆ.
ಸೊ ಟಾಪ್ ಫ್ಲೋರ್ ಆಗಿರೋದ್ರಿಂದ ಇಲ್ಲಿ ಮಾತ್ರ ನಾವು ಫಿಲ್ಲರ್ ಸ್ಲ್ಯಾಬ್ ಬಳಕೆ ಮಾಡ್ಕೊಂಡಿದ್ದೀವಿ.
ಹ್ಮ್ ಹ್ಮ್ ಓಕೆ
ಅದು ಕೂಡ ಹಾಲೋ ಕ್ಲೇ ಬ್ಲಾಕೇನೆ, ಮಾರುತಿ ಬ್ಲಾಕ್ ಅಂತ ಕರಿತೇವೆ. ಸೊ ಅದನ್ನು ಒಂದು ಪ್ಯಾಟರ್ನ್ ಆಗಿ ಮಾಡಿ ಸೆಂಟ್ರಲ್ ಮಾತ್ರ ರೈನ್ಫೋರ್ಸ್ಮೆಂಟ್ ನಾವು ರನ್ ಮಾಡಿದ್ದೇವೆ.
ಓಕೆ. ಸೊ ಈ ಬ್ಲಾಕ್ ಈ ಬ್ಲಾಕ್ ಬೇರೆ ಬೇರೆ ಅಲ್ವಾ?
ಸೊ ಇದು ಕೂಡ
ಇದು ಫಿಲ್ಲರ್ ಸ್ಲ್ಯಾಬ್ಗೆ ಅಂತಾನೆ ಇರುವಂಥ ಬ್ಲಾಕ್ಸ್?
ಹೌದು, ಇದು ಫಿಲ್ಲರ್ ಸ್ಲ್ಯಾಬಿಗೆ ಅಂತಾನೆ ಮಾಡಿರುವಂಥ ಬ್ಲಾಕ್.
ಓಕೆ, ರೈಟ್ ರೈಟ್.
ಇದು ವಾಲ್ ಕಟ್ಟಕ್ಕೆ ಅಂತ ಮಾಡಿರೋ ಬ್ಲಾಕ್.
ಹಾಂ, ಓಕೆ.
ಇಲ್ಲಿ ಲಿಂಟಲ್ ನೀವೆಲ್ಲೂ ನೋಡೋದಿಲ್ಲ, ಡೈರೆಕ್ಟ್ ಸ್ಲ್ಯಾಬೇನೇ ಇರ್ತದೆ.
ಹ್ಮ್ ನಿಜ.
ಸೊ ಹಾಗಾಗಿ ನಾವು ಡೋರ್ ಫ್ರೇಮನ್ನು ಮತ್ತೆ ಮೇಲ್ಗಡೆ ತೊಗೊಂಡ್ಬಿಟ್ಟು ಅಲ್ಲೊಂದು ವೆಂಟಿಲೇಟರ್ ಥರ ಮಾಡಿರ್ತೇವೆ.
ಓಕೆ, ರೈಟ್.
ಸೊ ಅದ್ರಲ್ಲಿ ಕಾಣುವಂಥ ಫ್ಯಾಬ್ರಿಕ್ಕು ಇವರು ಕೊಟ್ಟಿರುವಂಥ ಫ್ಯಾಬ್ರಿಕ್ ಏನೇ, ಮನೆಯಲ್ಲಿ ಅವ್ರದ್ದು ವೇಸ್ಟ್ ಯಾವ್ದಾದ್ರು ಹಾಂ ಹಳೆ ಸ್ಯಾರಿ ಆ ಥರ ಏನಾದರೂ ಇದ್ದರೆ ಅದನ್ನೇ ನಾವು ಕಟ್ ಮಾಡಿ ಅದರಲ್ಲಿ ಹಾಕಿರೋದು.
ಹಾಂ ಹಾಂ ಓ, ಇದು ಓಕೆ. ನೀವು ಸ್ಯಾಂಡ್ವಿಚ್ ಮಾಡ್ತೀರಾ ಇದನ್ನು ಎರಡು ಗ್ಲಾಸ್ನ ನಡುವೆ?
ಹೌದು ಹೌದು, ಗ್ಲಾಸಲ್ಲಿ ಸೆಂಟ್ರಲ್ಲಿ ಸ್ಯಾಂಡ್ವಿಚ್ ಮಾಡಿರೋದು.
ಓಕೆ, ಸೊ ಇಂಟ್ರೆಸ್ಟಿಂಗ್. ಸ್ಕೈಲೈಟ್ ಕೂಡ ಇಲ್ಲಿ ತುಂಬ ಒಳ್ಳೆ ಪರಿಣಾಮ ಬೀರಿದೆ ವೀಕ್ಷಕರೇ. ಸೊ ಇಲ್ಲಿ ಈಗೇನು ನಾವು ನೋಡ್ತಾ ಇದ್ದೀವಿ ಇದು ಸ್ಕೈಲೈಟ್. ಹೇಗೆ ಸರ್ ಇದು ನೀವು ಡಿಸೈನಿಂಗ್ ಸ್ಟೇಜಲ್ಲೇ ಪ್ಲಾನ್ ಮಾಡಿರ್ತೀರಾ ಇದನ್ನ?
ಹೌದು, ಅಂದರೆ ನಾವು ಇವಾಗ ವಿಂಡೋಸ್ನ ಅವಾಯ್ಡ್ ಮಾಡ್ತಾ ಇರೋ ಉದ್ದೇಶದಿಂದ ನಮಗೆ ಈ ಸ್ಕೈಲೈಟು ತುಂಬ ಹೆಚ್ಚು ಜಾಗಗಳಿಗೆ ಉಪಯೋಗ ಆಗೋಂಗೆ ನಾವು ಪ್ಲ್ಯಾನ್ ಮಾಡಿರ್ತೇವೆ.
ಹ್ಮ್ ಹ್ಮ್
ಈಗ ನೋಡ್ತಿರೋ ಹಾಗೆ ನೀವು ಇಲ್ಲಿ ಕೆಳಗಡೆ ಪೂಜಾ, ಲಿವಿಂಗು, ಕಿಚನ್ಗೆ ಇದೇ ಸ್ಕೈಲೈಟ್ ಉಪಯೋಗ ಆಗ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ಫಸ್ಟ್ ಫ್ಲೋರಲ್ಲಿ ಅದೇ ಸ್ಕೈಲೈಟು ಬೆಡ್ರೂಮ್ಸ್ ಕೂಡ ಉಪಯೋಗ ಆಗ್ತಾ ಇದೆ.
Right. So skylight is serving multiple purpose here ಅಲ್ವಾ?
ಹೌದು, ಕರೆಕ್ಟ್.
Okay, all right.
ಸೊ ಇಲ್ಲೊಂದು ಇಂಟ್ರೆಸ್ಟಿಂಗ್ ಏನು ಯುಟಿಲಿಟಿ ಇದೆ ವೀಕ್ಷಕರೇ ಇಲ್ಲಿ. ಸೊ ಇದರದ್ದು ಏನು ಸರ್ ಇದು ಬಳಕೆ ಹೇಗೆ ಅಂತ ಇದು?
ಹಾಂ, ಅಂದರೆ ಈ ಈ ಫಸ್ಟ್ ಫ್ಲೋರಲ್ಲಿ ಏನು ಬೆಡ್ರೂಮ್ಸ್ ಇದೆ, ಅದು ಮಕ್ಕಳಿಗೆ ಅಂತಲೇ ಮಾಡಿರೋವಂಥದ್ದು.
ಹ್ಮ್ ಹ್ಮ್
ಸೊ ಅವ್ರಿಗೆ ಅಷ್ಟೊಂದು ಪ್ರೈವಸಿ ರಿಕ್ವೈರ್ಮೆಂಟ್ ಇಲ್ಲ.
ಹ್ಮ್
ಫ್ಯೂಚರಲ್ಲಿ ಬೇಕಾದರೆ ಅವ್ರು ಜಸ್ಟ್ ಇಲ್ಲಿ ಪ್ಲೈವುಡ್ ಅಥವಾ ಗ್ಲಾಸ್ ಶಟರ್ ಹಾಕಿ ಕ್ಲೋಸ್ ಮಾಡ್ಬೋದು.
ರೈಟ್ ರೈಟ್ ರೈಟ್
ಸದ್ಯಕ್ಕಂತೂ ಇರಲಿಲ್ಲ. ಹಾಗಾಗಿ ನಾವು ಇದನ್ನು ಓಪನ್ ಪ್ಲಾನಿಂಗೇ ಮಾಡಿದ್ದೇವೆ.
ಹಾಂ
ಸೊ ಅವ್ರಿಗೆ ಇಕ್ಕಟ್ಟು ಅನ್ಸೋದಿಲ್ಲ, ತುಂಬ ಗಾಳಿ ಬೆಳಕು ಕೂಡ ಚೆನ್ನಾಗಿ ಬರುತ್ತೆ ಅನ್ನೋ ಉದ್ದೇಶದಿಂದ.
ರೈಟ್ ರೈಟ್
ಸೊ ಅವ್ರಿನ್ನು ಬ್ಯಾಚುಲರ್ಸ್ ಇದ್ದಾರೆ, ಸ್ಟಡಿ ಮಾಡ್ತಾ ಇದ್ದಾರೆ, ಸ್ಕೂಲಲ್ಲಿ ಇದ್ದಾರೆ, ಕಾಲೇಜಸಲ್ಲಿ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಸೊ ಫಸ್ಟ್ ಫ್ಲೋರಲ್ಲಿ ಇರೋದು ಎರಡು ಬೆಡ್ರೂಮ್ಸು ಮಕ್ಕಳಿಗೆ ಅಂತಾನೆ ಡಿಸೈನ್ ಮಾಡಿರೋದು.
ಓಕೆ.
ಸೊ ಇದು ಕೂಡ ಸ್ಟಡಿ ಟೇಬಲ್ ಆಗಿ ಯೂಸ್ ಆಗ್ತದೆ.
ಸೊ ಇದನ್ನು ಸ್ಟಡಿ ಟೇಬಲ್ ಥರನೂ ಯೂಸ್ ಮಾಡ್ಕೋಬಹುದು.
ಹೌದು.
ಓಕೆ, ಹಾಗೇನೆ ಇಲ್ಲಿಂದ ದೇವ್ರ ಮನೆದು ಕೂಡ ಏನು ವಿಸಿಬಿಲಿಟಿ ಇದೆ. ಸೊ ಹ್ಮ್ ಹ್ಮ್
ಸೊ ಇಲ್ಲಿ ನಾವು ಮತ್ತೆ ರೈಲಿಂಗ್ ಹಾಕಲಿಲ್ಲ. ಮತ್ತೆ ರೈಲಿಂಗಿಗೆ ಖರ್ಚು ಮಾಡೋ ಇದರಲ್ಲೇನೆ ನಾವು ಇದು ಸ್ಟಡಿ ಟೇಬಲ್ ಬಂದಿರೋ ಆಗಿದೆ.
ಹ್ಮ್ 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 ಸೊ ಇದು ಇನ್ನೊಂದು ಬೆಡ್ರೂಮ್ ವೀಕ್ಷಕರೇ. ಸುಮಾರು ಎಷ್ಟು ಮೆಜರ್ಮೆಂಟ್ ಇದೆ ಸರ್ ಇದು?
ಇದು ten feet by twelve feet ಇದೆ.
ಹ್ಮ್
ಬೆಡ್ರೂಮಿಗೆ ಎಷ್ಟು ಬೇಕೋ ಅಷ್ಟೇ ನಾವು ಇಟ್ಕೊಂಡಿದ್ದೇವೆ.
ಹ್ಮ್
ಸೊ ಇಲ್ಲಿ ನೋಡ್ತಿರ್ಬೋದು, ನಿಮಗೆ ಕಾಟ್ಗೆ ಅಂತ ಕೊಟ್ಟಿಲ್ಲ, ನಾವು ಅದರಲ್ಲೇ ಇನ್ಬಿಲ್ಟ್ ಮಾಡಿದ್ದೇವೆ.
ಹ್ಮ್ ಓಕೆ, ಸರಿ.
ಬ್ರಿಕ್ಸಲ್ಲೇ ಕಟ್ಟೆ ಕಟ್ಬಿಟ್ಟು ಅದ್ರ ಮೇಲೆ ಬೆಡ್ ಹಾಕೋದು. ಸೊ ಇದೆಲ್ಲ ಅಫೋರ್ಡೆಬಲ್ ಟೆಕ್ನಿಕ್ಸೇನೆ, ತುಂಬ ಸುಲಭವಾಗಿ ಮಾಡ್ಕೋಬೋದು.
ಓ ಓಕೆ ಓಕೆ
ಆಮೇಲೆ ಈ ಬಿಲ್ಡಿಂಗ್ ಇರೋವರೆಗೂ ನಮ್ಮ ಕಾಟ್ ಕೂಡ ಶಾಶ್ವತ.
ಹ್ಮ್ ಹ್ಮ್ ಓಕೆ ಹ್ಮ್ ರೈಟ್.
ಸೊ ಆ ರೀತಿ ಇದ್ರ ಕೆಳಗಡೆ ಸ್ಟೋರೇಜ್ ಸಹ ಮಾಡಿದ್ದೇವೆ ನಾವು ಬೆಡ್ ಕೆಳಗಡೆ.
ಹಾಗೆಯೇ ಇಲ್ಲಿ ಒಂದು ಏನು ಟಾಯ್ಲೆಟ್ ಬಾತ್ರೂಮ್ ಫೆಸಿಲಿಟಿ ಇದೆ. ಸೊ ಈ porotherm bricks ಮನೆ ಕಟ್ಟುವಾಗ
ಹ್ಮ್
ಟಾಯ್ಲೆಟ್ ಬಾತ್ರೂಮ್ನಲ್ಲಿ ಅದೇ ಬಿಲ್ಡಿಂಗ್ ಬ್ಲಾಕ್ಸ್ ಅನ್ನು ಬಳಸ್ತೀರಾ ನೀವು?
ಹಾ ಹೌದು, ಹೆಚ್ಚಾಗಿ ಅದೇ ಬಳಸಿರ್ತೇವೆ.
ಸಿಪೇಜ್ ಆಗಲ್ವಾ? ಹ್ಮ್
ಎಲ್ಲಿ ನಮ್ಮ ಕಮೋಡ್ ಫಿಟ್ ಆಗ್ತದೆ ಅಲ್ಲಿ ಮಾತ್ರ ನಾವು ನಾರ್ಮಲ್ ಬ್ರಿಕ್ಸ್ ಯೂಸ್ ಮಾಡ್ತೇವೆ.
ಓಕೆ.
ಅಲ್ಲಿ ನಮ್ಮದು ಬೋಲ್ಟಿಂಗ್ ಎಲ್ಲ ಆಗೋದ್ರಿಂದ ಉಳ್ದಾಗೆ ಇದನ್ನೇ ಯೂಸ್ ಮಾಡ್ಬೋದು, ಏನು ಸಮಸ್ಯೆ ಇಲ್ಲ.
ಹ್ಮ್ ಹ್ಮ್ okay, all right
ಕಮೋಡ್ position ಮಾತ್ರ ನಾವು ಚೇಂಜ್ ಮಾಡ್ತೇವೆ.
ರೈಟ್. ಸೊ ಈ ಥರದ porotherm bricks ಇದೆಯಲ್ಲ, ಇದು ಅಫೋರ್ಡಬಲ್ ಸೆಗ್ಮೆಂಟಿಗೆ ಯೂಸ್ ಆಗುವಂಥದ್ದು ನಿಮ್ಮ ಪ್ರಕಾರ?
ಡೆಫಿನೆಟ್ಲಿ.
ಹಾಂ ಹ್ಮ್
ಹೇಗೆ ಅಂದರೆ ಅದು ನೀವು ಅದಕ್ಕೆ ಗಿಲವ್ ಮಾಡೋ ಅವಶ್ಯಕತೆ ಇಲ್ಲದೆ ಇರೋದ್ರಿಂದ ಅಲ್ಲಿ ನಿಮಗೆ ಸೇವ್ ಆಗ್ತದೆ.
ನಿಜ. ಹಾಂ ಹ್ಮ್
ಮತ್ತು ನಾವು ಆಪರೇಷನಲ್ ಕಾಸ್ಟ್ ಸಹ ನೋಡ್ಬೋದು.
ಹ್ಮ್ ಹ್ಮ್
ನಮಗೆ ಅದು ತಂಪಿಡೋದ್ರಿಂದ ನೀವು ಫ್ಯಾನಿನ ಅಗತ್ಯತೆ ಅಗತ್ಯತೆ ಅಥವಾ ಎ ಸಿ ಏರ್ ಕಂಡೀಷನ್ದು ಅಗತ್ಯತೆ ಕಡಿಮೆ ಆಗ್ತದೆ.
ಇಂಟ್ರೆಸ್ಟಿಂಗ್ ಆಗಿ ನಾನು ವಿಂಡೋದ ಡಿಸೈನ್ ನೋಡ್ತಾ ಇದ್ದೀನಿ ಅಂಡ್ ಅದಕ್ಕೆ ಯೂಸ್ ಮಾಡಿದ ಫ್ರೇಮ್, ಸ್ವಲ್ಪ ಇದ್ರ ಬಗ್ಗೆ ಮಾಹಿತಿ ಕೊಡಿ.
ಈ ವಿಂಡೋ ಕೂಡ ನಾವು ಡಿಸೈನ್ ಮಾಡಿರೋದು ಒಂದು ಅಫೋರ್ಡಬಲ್ ಟೆಕ್ನಿಕ್ ಯೂಸ್ ಮಾಡಿನೇ.
ಹ್ಮ್
ಸೊ ಯೂಶಲಿ ಎಲ್ಲ ವಿಂಡೋಸು ವುಡ್ಡಿಂದ ಫ್ರೇಮ್ ಹಾಕಿ, ಇದು ವಿಂಡೋ ಗ್ರಿಲ್ಸ್ ಮಾತ್ರ ಮೆಟಲ್ ಇರ್ತದೆ.
ಹ್ಮ್
ಇಲ್ಲಿ ವಿಂಡೋ ಗ್ರಿಲ್ಗೆನೆ ನಾವು ಒಂದು L angle L M S frame ಹಾಕಿದ್ದೇವೆ.
ಹ್ಮ್
ಸೊ ಅದರಲ್ಲಿ ವುಡನ್ ಶಟರ್ಸ್ ಕೂರ್ತದೆ.
ಓಕೆ.
ಸೊ ಈ ರೀತಿ ಓಪನ್ ಆಗ್ತದೆ. ನೀವು ಎಲ್ಲಿ ಸ್ಟಾಪ್ ಮಾಡಿದ್ರು ಅಲ್ಲಿಗೆನೆ ಶಟರ್ ನಿಂತ್ಕೊಳ್ತದೆ.
ಓ ನಿಲ್ಲತ್ತೆ ಅದು. ಹಾಂ ಓಕೆ
ಸೊ ಇದರಿಂದ ಅಡ್ವಾಂಟೇಜ್ ಏನಂದ್ರೆ, ನಮಗೆ ಮಳೆ ಬಂದರೂ ಸಹ ನೀವು ಗ್ರೌಂಡ್ ಫ್ಲೋರಿಂದ ಫಸ್ಟ್ ಫ್ಲೋರಿಗೆ ಓಡ್ ಬಂದು ಕ್ಲೋಸ್ ಮಾಡೋ ಅಗತ್ಯತೆ ಇರಲ್ಲ.
ಹ್ಮ್
ಇದು ಚಜ್ಜ ಆಗಿ ನಮಗೆ ಪರಿಣಮಿಸೋದ್ರಿಂದ ಮಳೆ ಕೂಡ ಬರೋದಿಲ್ಲ.
ಓಕೆ ಓಕೆ ಹಾಂ ಓಕೆ
ನೀವು ಎಷ್ಟು ಬೇಕಷ್ಟು ಓಪನ್ ಮಾಡಿ ಇಟ್ಕೊಳ್ಬೋದು. ನೀವು ಇಷ್ಟೇ ಓಪನ್ ಮಾಡಿ ಇಟ್ಕೊಂಡ್ರು ನಿಮಗೆ ಪ್ರೈವಸಿ ಇರ್ತದೆ, ಪಕ್ಕದ ಪಕ್ಕದ ಮನೆಯಿಂದ ಕಾಣಲ್ಲ, ಬಟ್ ಗಾಳಿ ಬರ್ತಾ ಇರ್ತದೆ.
ಓಕೆ ಹಾಂ ನಿಜ. Okay, very interesting design. So ನೋಡ್ಲಿಕ್ಕೂ ಕೂಡ ಅಗೇನ್ ಅಸ್ಥೆಟಿಕಲಿ ಅಂತ ಹೇಳಿದ್ರೆ ನೀವು ಅದು ಸಬ್ಜೆಕ್ಟಿವ್ ಅಂತೀರೇನೋ, but by and large it looks nice.
ಹಾ, ಸೊ ಇದು ನಮ್ದು ಜಾಸ್ತಿ ಅಂದ್ರೆ ಹೆಚ್ಚಾಗಿ ಕನ್ವೀನಿಯನ್ಸ್ ಇಂಪಾರ್ಟೆಂಟ್. ನಾವು ಇದು ಓಪನ್ ಮಾಡ್ಲಿಕ್ಕೋಸ್ಕರನೇ ನಾವು ಇದು ಫುಲ್ ಬಾಕ್ಸ್ ತರ ಓಪನ್ ಮಾಡಿರೋದು.
ಹಾಂ ಓಕೆ ಓಕೆ ಓಕೆ
ಅದ್ರದ್ದು ಪರಿಣಾಮವಾಗಿ ಏನು ಹೊರಹೊಮ್ಮುತ್ತಲ್ವಾ, ಅದನ್ನ ನಾವು ಅಸ್ಥೆಟಿಕ್ಸ್ ಅಂತ ಕರಿಬೋದು ಅಷ್ಟೇ.
ಹ್ಮ್ ನಿಜ ನಿಜ.
ಅಂದ್ರೆ what is meaningful ಈ will turn to become a beautiful thing.
ಹ್ಮ್ ಹಾಂ
So ಆ ರೀತಿ ಅದು ನಮಗೆ ಅರ್ಥ ಕೊಡಬೇಕು. ಇದು ಯಾಕೆ ಹಿಂಗಿದೆ ಅಂತಂದ್ರೆ ಅದಕ್ಕೊಂದು ಕಾರಣ ಇರಬೇಕು.
ಹ್ಮ್ ಹ್ಮ್
ಅವಾಗ ಅದು ಮೀನಿಂಗ್ ಬರುತ್ತೆ ಅದಕ್ಕೆ, ಓ ಅರ್ಥಪೂರ್ಣವಾಗಿ ಮಾಡಿದ್ದಾರೆ ಅಂತ.
ನಿಜ.
ಅವಾಗ ಅದು ಆಟೋಮೆಟಿಕಲಿ ಅದು ಬ್ಯೂಟಿಫುಲ್ ಅನ್ಸಕ್ ಸ್ಟಾರ್ಟ್ ಆಗುತ್ತೆ.
ಹ್ಮ್ ಕರೆಕ್ಟ್.
ಮತ್ತೆ ಇವಾಗ ನಾವು ಮಾಡರ್ನ್ ಲೈಫಲ್ಲಿ ಇದ್ದೀವಿ, ಲೈಫ್ ಸ್ಟೈಲಲ್ಲಿ ಯಾರಿಗೂ ಸಮಯ ಇಲ್ಲ.
ಹ್ಮ್ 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 ಹ್ಮ್
ಸೊ ಈಗ ಅವ್ರಿಗೆ ಮೇಂಟೆನೆನ್ಸ್ ಮಾಡೋದೇ ಒಂದು ದೊಡ್ಡ ಟಾಸ್ಕ್ ಆಗಿಬಿಟ್ಟಿದೆ.
ಹ್ಮ್
ಅವ್ರಿಗೆ ಕ್ಲೀನ್ ಮಾಡ್ಕೊಳ್ಳೋದಾಗ್ಲಿ, ಅದಕ್ಕೆ ಎಷ್ಟು ಟೈಮ್ ಇಡ್ತಾ ಇದ್ದಾರೆ ಅನ್ನೋದು ಕಷ್ಟ.
ರೈಟ್.
ಸೊ ಹಾಗಾಗಿ ನಾವು ಆದಷ್ಟು ನಮ್ಮ ಮನೆಗಳಲ್ಲಿ ವರ್ಟಿಕಲ್ ಲೈನ್ಸ್ ಇರ್ತದೆ, ಈ ಗ್ರಿಲ್ಸ್ ಆಗಿರ್ಬೋದು ಅಥವಾ ಇನ್ನೊಂದು ಜಾಗ ಆಗಿರ್ಬೋದು.
ಹ್ಮ್ ಹ್ಮ್ ಸೊ ಈ ರೈಲಿಂಗ್ನ ರಾದರ್ ಏನು ಪ್ರೊಟೆಕ್ಟಿವ್ ಫೆನ್ಸ್ ಇದ್ದು ಡಿಸೈನ್ ಕೂಡ ನೀವು ಮಾಡಿರೋದು ಅದೇ ಒಂದು ಪಾಯಿಂಟ್ ಅನ್ನು ದೃಷ್ಟಿಯಲ್ಲಿ ಇಟ್ಕೊಂಡು.
ಹಾ ಹೌದು, ಹಾ ವರ್ಟಿಕಲ್ ಇದ್ದಾಗ ನಮ್ಗೆ ಡಸ್ಟ್ ಕಲೆಕ್ಷನ್ ಆಗ ಆಗಲ್ಲ ಅನ್ನೋ ಕಾರಣಕ್ಕೆ ನಾವು ವರ್ಟಿಕಲ್ ಮಾಡಿದ್ವಿ.
ಹ್ಮ್ ಹ್ಮ್ ಓಕೆ ಸಂದೀಪ್ ಅವರೇ, ನಾರ್ಮಲಿ ಈ ಬ್ಲಾಕ್ಸ್ ಅನ್ನ ಹಾರಿಸಾಂಟಲ್ ಆಗಿ ಕೂರಿಸೋದು ವಾಡಿಕೆ, ನೀವಿಲ್ಲಿ ವರ್ಟಿಕಲ್ ಆಗಿ ಕೂರಿಸಿದ್ದೀರಾ.
ಹಾ ಹಾ
ಏನಿದ್ರ ಹಿಂದಿನ ಏನು ಪರಿಕಲ್ಪನೆ?
ಮೊದಲನೇದಾಗಿ ನಮಗೆ ಇಲ್ಲಿ ಡಸ್ಟ್ ಕಲೆಕ್ಷನ್ ಆಗೋದಿಲ್ಲ,
ಹ್ಮ್
ಇದರಲ್ಲಿ ಯಾವುದ್ರಲ್ಲೂ ಡಸ್ಟ್ ಕಲೆಕ್ಷನ್ ಆಗೋದಿಲ್ಲ.
ಓಕೆ
ಎರಡನೇದು ನಮಗೆ ಇದರಲ್ಲಿ ಸರ್ವಿಸ್ ಲೈನ್ಸ್ ತಗೊಳ್ಳಿಕ್ಕೆ ಸುಲಭ ಆಗ್ತದೆ. ಅಂದರೆ ಹೋಲ್ಸ್ ಹೀಗೆ ವರ್ಟಿಕಲ್ ಇರೋದ್ರಿಂದ ನಾವು ಎಲೆಕ್ಟ್ರಿಕಲ್ ಕಾಂಡ್ಯೂಟ್ನ ಪಾಸ್ ಮಾಡುವಾಗ ನಾವು ವರ್ಟಿಕಲ್ ಪಾಸ್ ಮಾಡ್ಕೊಳ್ಬೋದು.
ನಿಜ. ಹಾ ಹ್ಮ್ ಓಕೆ
ಮಿಡ್ಲಲ್ಲಿ ನಾವು ಎಲ್ಲಿ ಬೇಕೋ ಅಲ್ಲಿ ಸ್ವಿಚ್ ಬೋರ್ಡ್ಗೆ ಎಲ್ಲಿ ಓಪನ್ ಮಾಡಿದ್ರು ನಿಮ್ಗೆ ಆ ಪೈಪ್ ಸಿಗ್ತದೆ, ಅಲ್ಲಿ ನೀವು ಸ್ವಿಚ್ ಬೋರ್ಡ್ನ ಕೂರಿಸ್ಕೊಳ್ಬೋದು.
ಹ್ಮ್ ಹಾ ಹಾ ಓಕೆ ಓಕೆ ಅದಲ್ಲದೆ ಏನು ಸ್ಟ್ರೆಂತ್ ವೈಸ್ ನೀವು ಹಾರಿಸಾಂಟಲ್ ಇಟ್ಟರು ವರ್ಟಿಕಲ್ ಇಟ್ಟರು there is nothing difference ಹೇಗೆ?
ಡೆಫಿನೆಟ್ಲಿ ಅಂದರೆ ನಮಗೆ ವರ್ಟಿಕಲ್ ಇಟ್ಟಾಗ it will be more stronger.
ಹ್ಮ್ Okay
ಯಾಕೆಂದರೆ ಅದರಲ್ಲಿ ಫೋಲ್ಡ್ ಸಿಗ್ತದೆ ನಮಗೆ, ಆ ಫೋಲ್ಡ್ಸು ಸ್ಟ್ರೆಂತ್ ಕೊಡ್ತದೆ.
ಹಾ ಓಕೆ
ಮತ್ತು ನಾವು ಕಾರ್ನರ್ಸಲ್ಲಿ ನಾವು ರಾಡ್ಸ್ ಪಾಸ್ ಮಾಡಿ ಅದರಲ್ಲಿ ಕಾಂಕ್ರೀಟ್ ಕೂಡ ಹಾಕೋದ್ರಿಂದ ಸ್ಟ್ರಾಂಗ್ ಆಗಿರ್ತದೆ.
ಹ್ಮ್ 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 ಓಕೆ ಕಾಸ್ಟ್ ವೈಸ್ ನೀವು ಈ ಥರ ವರ್ಟಿಕಲ್ ಆಗಿ ಕೂರಿಸಿದಾಗ I mean number of bricks ಒಂದು ಕನ್ಸ್ಟ್ರಕ್ಷನ್ಗೆ ಬೇಕಾಗೋದು, I mean ಅದರಲ್ಲಿ ಏನಾದರೂ ವ್ಯತ್ಯಾಸ ಆಗ್ತದೆ ಹಾರಿಸಾಂಟಲ್ಗೂ ವರ್ಟಿಕಲ್ ಪ್ಲೇಸ್ಮೆಂಟಿಗೂ?
hmm ಹ್ಮ್ ಅಷ್ಟೊಂದು ಹೆಚ್ಚಿಲ್ಲ, ಆದರೆ ನಾವು ಹಾರಿಜಾಂಟಲ್ ಮಾಡುವಾಗ ಬ್ರೇಕ್ ಜಾಯಿಂಟ್ ಮಾಡ್ತೇವೆ.
ಹ್ಮ್ ಹ್ಮ್ ಹ್ಮ್
ಅಂದರೆ ಒಂದು ಜಾಯಿಂಟ್ ಮಧ್ಯದಲ್ಲಿ ಇನ್ನೊಂದು ಜಾಯಿಂಟ್ ಬರೋ ಹಾಗೆ ನಾವು ಪ್ಲೇಸ್ ಮಾಡಬೇಕಾಗ್ತದೆ.
ಹಾ ಹಾ
ಆಗ ಕಟ್ಟಿಂಗ್ ಎಲ್ಲ ನೆಸೆಸರಿ ಇರ್ತದೆ.
ರೈಟ್
ಎಂಡಲ್ಲಿ, ಈ ಎಂಡಲ್ಲಿ ಕಟ್ ಮಾಡಿ ಹಾಫ್ ಬ್ರಿಕ್ ಇಡಬೇಕಾಗ್ತದೆ.
ರೈಟ್.
ಸೊ ಅದನ್ನು ಹೋಲಿಸ್ಕೊಂಡ್ರೆ ಇದು ತುಂಬಾ ಸುಲಭವಾಗಿರ್ತದೆ.
ಹ್ಮ್ ಓಕೆ.
ಮತ್ತು ನಾವು ಇಂಟೀರಿಯರ್ ಅಂತ ಮತ್ತೆ ಸೆಪ್ರೇಟಾಗಿ ಮಾಡೋ ಅವಶ್ಯಕತೆ ಇಲ್ಲ.
ಅವಶ್ಯಕತೆ ಇಲ್ಲ.
ನಾವು ಅದರಲ್ಲೇ ನಾವು ಗೂಡುಗಳು ಆ ಥರದ್ದೆಲ್ಲ ಮಾಡ್ಕೊಂಡ್ರೆ ಸ್ಟೋರೇಜ್ ಪರ್ಪಸ್ ಕೂಡ ಸಾಲ್ವ್ ಆಗ್ತದೆ.
ಹಾ ಹಾ ಓಕೆ, ನಿಜ. ಓಕೆ, ಸೊ ನಿಮ್ಮಲ್ಲಿ ಬಿಲ್ಡಿಂಗ್ ಎಲಿಮೆಂಟೇ ಏನು aesthetic and interior designing element ಕೂಡ ಆಗಿಬಿಡ್ತದೆ ಅಲ್ವಾ?
ಕರೆಕ್ಟ್, ಹೌದು. ಅಂದರೆ ನಾವು ಮೊದಲು ಸಿವಿಲ್ ಅಂತೇಳಿ ಖರ್ಚು ಮಾಡಿಸಿ ಮತ್ತೆ ಇಂಟೀರಿಯರ್ ಅಂತ ಖರ್ಚು ಮಾಡಿಸೋ ಬದಲು ಆದಷ್ಟು ಕ ಇಂಟೀರಿಯರ್ ಖರ್ಚನ್ನು ಕಡಿಮೆ ಮಾಡ್ಕೊಳ್ಳೋದು ಒಳ್ಳೆಯದು.
ಹಾ ಹಾ ಹ್ಮ್ ಹ್ಮ್ ಹ್ಮ್
ನೀವು ಬಿಲ್ಡಿಂಗಲ್ಲೇ ಆ ಥರದ್ದೆಲ್ಲ ಸಣ್ಣ ಪುಟ್ಟ ಸ್ಟೋರೇಜ್ಗಳನ್ನು ಮಾಡ್ಕೊಂಡಿದ್ರೆ ನಿಮಗೆ ಅವಶ್ಯಕತೆ ಬೀಳಲ್ಲ ಹೆಚ್ಚು.
ರೈಟ್, ಓಕೆ. ಭಾಳ ಇಂಟ್ರೆಸ್ಟಿಂಗ್ ಮಾಹಿತಿಗಳನ್ನು ನೀವು ನಮ್ಮ ವೀಕ್ಷಕರಿಗೆ ಕೊಟ್ಟಿದ್ದೀರಿ. ಒಂದು ಸಣ್ಣ ಸೈಟ್ನಲ್ಲಿ ಐದು ಬೆಡ್ರೂಮ್ ಇರುವಂಥ ಮತ್ತೊಂದು ಜಾಯಿಂಟ್ ಫ್ಯಾಮಿಲಿಗೆ ಸೂಟ್ ಆಗುವಂಥ ಒಂದು ಮನೆ ಕಟ್ಟಿದ್ದೀರಿ ನೀವು, ಅದು ಕೂಡ ಅಫೋರ್ಡೆಬಲ್ ಬಜೆಟ್ನಲ್ಲಿ. ಹಾಂ, ಅಂದಹಾಗೆ ಇದಕ್ಕೆ ಬಜೆಟ್ ಎಷ್ಟಾಯಿತು ಅಂದಾಜು?
ಅಂದಾಜು ಮೂವತ್ತೈದು ಲಕ್ಷ ಆಗಿರ್ಬೋದು.
Okay, right. So ನಮ್ಮ ವೀಕ್ಷಕರ ಪರವಾಗಿ ನಿಮಗೆ ಧನ್ಯವಾದಗಳು.
ನಮಸ್ಕಾರ.
ವೀಕ್ಷಕರು, ನಮ್ಮ ಜೊತೆ ವೀರೇಶ್ ಅವರ ತಾಯಿ ರೇಣುಕಮ್ಮ ಅವರಿದ್ದಾರೆ. ಈ ಮನೆಯ ಒಂದು ಏನು ಹಿರಿಜೀವ. ನಿಮಗೇನು ಅನ್ನಿಸ್ತದೆ ಈ ಮನೆಯ ಒಂದು ಏನು ಜೀವನ?
ಮೊದಲೆಲ್ಲ ಒಂದು ಸ್ವಲ್ಪ ಈಗ ಕಟ್ಟಬೇಕಾರೆ ಈಟಿಗೆ ಬೇಡ ಅಂತ ನಾವು ಹೇಳ್ತಿದ್ವಿ ಸರ್ ಮಗನಿಗೆ.
ಹ್ಮ್ ಹಾ
ಇದು ಹೆಂಗೇನಪ್ಪ ನಮಗೂ ಗೊತ್ತಿಲ್ಲ, ನಾವು ಮುಂಚೆಗೆ ಇದೆ ಈ ಇಟ್ಟಿಗೆ ಕಟ್ಸಿರೋದು, ನಾವು ಇವರು ಕಟ್ಸಿದ್ದೀವಿ ರೀ ನಮ್ಮ ಚಿಕ್ಕಮ್ಮರ. ನಾವು ಇಂಜಿನಿಯರ್ ಇಲ್ಲ ಏನಿಲ್ಲ ಅವಾಗ.
ರೈಟ್. ಹ್ಮ್
ಆಮ್ಯಾಗ ಇಲ್ಲಮ್ಮ ಹಿಂಗೆ ಹಿಂಗೆ ಆಕತಿ ಅಂತ ಸಂದೀಪ್ ಸರ್ ಎಲ್ಲ ಹೇಳಿದ್ರು ಸರ್.
ಹ್ಮ್
ಏನಂದ ಆಗಲ್ರಿ, ಒಂದು ಇಟ್ಗೆ ಗುದ್ಕೊಂಬರ್ಬೇಕಾದ್ರೆ ಗ್ಲಾಸ್ ಹೊಡೆದಂಗೆ ಆಗುತ್ತೆ ಅದು ಅಂತಂದಂದ್ರು.
ರೈಟ್. ಹಾ
ನಮಗೆ ಅವಾಗ ಒಂದು ಸ್ವಲ್ಪ ಧೈರ್ಯ ಬಂತು ಸರ್.
ಓಕೆ.
ಹ್ಞೂ ಇವಾಗ
ಸೊ ಇವಾಗ ಖುಷಿ ಇದೆಯಾ? ಆಲ್ಮೋಸ್ಟ್ ಒಂದು ಐದು ವರ್ಷದಿಂದ ಈ ಮನೆಯಲ್ಲಿ ಜೀವನ ಮಾಡ್ತಾ ಇದ್ದೀರಿ.
ಎಲ್ಲರೂ ನೆಮ್ಮದಿಯಿಂದ ಅದಾವ್ರಿ, ಬಸವಣ್ಣನ ಅನುಗ್ರಹದಿಂದ, ಎಲ್ಲರ ಹಿರಿಯರ ಆಶೀರ್ವಾದದಿಂದ ಚೆನ್ನಾಗದಾವ್ರಿ.
ಹಾ, Very nice. Okay, ಇಲ್ಲಿ ನಿಮಗೆ ಮೆಟ್ಲತ್ತಿ ಮೇಲೆ ಹೋಗೋದು ಕಷ್ಟ ಅಂತ ಅನ್ನಿಸ್ತಾ ಇಲ್ವಾ?
ಕಷ್ಟ ಅನಿಸ್ತದೆ, ಈಜಾಗ ಹತ್ಕೊಂಡು ಹೋಗ್ತೇವೆ ಸರ್.
ಹಾ ಹಾ ರೈಟ್, ಓಕೆ,
ನಮಗೆ ಹೆವಿ ಅನ್ಸಲ್ಲ, ಕಾಲು ನೋವು ಅನ್ಸಲ್ಲ, ಇನ್ನೂ ಗಟ್ಟಿ ಅದ ಒಂದು ಸ್ವಲ್ಪ.
<laughs> ನಿಜ.
ಹ್ಞೂ.
ಓಕೆ, ನಮ್ಮ ವೀಕ್ಷಕರ ಪರವಾಗಿ ನಿಮಗೆ ಅಭಿನಂದನೆಗಳು ಮತ್ತು ಧನ್ಯವಾದಗಳು. ನನ್ನ ಜೊತೆ ರೇಣುಕಮ್ಮ ಅವರ ಸೊಸೆಯಂದಿರಾದ ರಾಜೇಶ್ವರಿ ಮತ್ತೆ ರಶ್ಮಿ ಅವರಿದ್ದಾರೆ. ಸೊ ನಿಮ್ಮಿಬ್ಬರಿಗೂ ನಮ್ಮ ವೀಕ್ಷಕರ ಪರವಾಗಿ ಸ್ವಾಗತ.
ನಮಸ್ಕಾರ ನಮಸ್ಕಾರ.
ಈ ಕೆಳಗೆ ಗ್ರೌಂಡ್ ಫ್ಲೋರ್ ಇತ್ತಲ್ಲ, ಅದು ಎಷ್ಟು ವರ್ಷದ ಹಳೆ ಮನೆ? ಹಾ ಹಾ ಎಷ್ಟು?
ಟ್ವೆಂಟಿ ಇಯರ್ಸ್. ಟ್ವೆಂಟಿ ಇವಾಗ
Twenty years
ಟ್ವೆಂಟಿ ಇಯರ್ಸ್ ಹಳೆ.
ಇವತ್ತಿಗೆ ಟ್ವೆಂಟಿ ಇಯರ್ಸ್ ಆಯ್ತದು.
ಹಾ, ಓಕೆ.
ಹ್ಞೂ
ಆಮೇಲೆ ಈ ಮನೆ ನೀವು ಕಟ್ಟಿದ್ ಯಾವಾಗ?
Five years back.
one four years
Okay. ಇದೆಲ್ಲ ಡೋರ್ ಏನ್ ಮೇಡಮ್ ಇದು?
Teak sir ಅದು.
ಟೀಕಾ?
ಹಾಂ, ಟೀಕ್
ಹಾಂ, ಟೀಕ್.
ಹಾ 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 ಬಹಳ ಡಿಫ್ರೆಂಟ್ ಡಿಸೈನ್.
ಹ್ಯಾಂಡ್ಲು ಕೂಡ ಅವರು ವುಡ್ಡಲ್ಲೇ ಮಾಡಿಸ್ಬಿಡೋಣ ಅಂತಾನೆ ವುಡ್ಡಲ್ಲೇ ಮಾಡಿಸಿದ್ದಾರೆ.
ಹ್ಮ್ ರೈಟ್.
ಏನು ಡಿಸೈನ್ಸ್ ಬೇಡ, ಧೂಳು ಅದಕ್ಕೆ ಕೂತ್ರೆ ಹಾಳಾಗುತ್ತೆ ಅಂತ ಅವ್ರು ಸಿಂಪಲ್ ಡಿಸೈನೇ ಸಜೆಸ್ಟ್ ಮಾಡಿದ್ದು.
ಹ್ಮ್ ಪೂಜಾ ರೂಮ್ ಹೀಗೆ ಬೇಕು ಅಂತ ನಿಮ್ಗೊಂದು ಐಡಿಯಾ ಇತ್ತಾ ಹೇಗೆ?
ಪೂಜೆ ರೂಮ್ ನಮ್ಗೆ ಈಗ ಒಂದು ಸ್ವಲ್ಪ ದೊಡ್ಡದು ಬೇಕು ಅಂತಾನು ಕೇಳಿದ್ವಿ.
ಹ್ಮ್
ಅಂದ್ರು ಇಷ್ಟೇ ಬೇಕಂತ ಅವರು ಮೆಜರ್ ಮಾಡ್ಬಿಟ್ಟು
ಅವರು ಇಲ್ಲ, ಇದು ಇಷ್ಟೇ ಸಾಕು, ದೇವ್ರ ಮನೆ ನಮಗೆ ದೊಡ್ಡದು ಎಲ್ಲರೂ ಕೂರ್ಲಿಕ್ಕೆ ಅಂದ್ವಿ. ಅವರು ಪರವಾಗಿಲ್ಲ, ಇಲ್ಲಿ ಕೂತ್ರು ಕಾಣುತ್ತೆ ದೇವರು ಅಂದ್ಬಿಟ್ಟು.
ಹ್ಮ್
ಇಂಜಿನಿಯರ್ ಮೋಸ್ಟ್ ಎಲ್ಲ.
ರೈಟ್.
ಅವಾಗ ನಮಗೆ ಸಣ್ಣದು ಅನ್ನಿಸ್ತು, ಬಟ್ ಇವಾಗ ನಮಗೆ ಕರೆಕ್ಟಾಗಿ ಅನ್ನಿಸ್ತಾ ಇದೆ.
ಹ್ಮ್ ಇಲ್ಲೊಂದು ಬೆಡ್ರೂಮ್ ಇದೆ ವೀಕ್ಷಕರೇ, ಇಲ್ಲಿ ನೋಡ್ಬೋದು. ಸೊ ಎರಡೇ ಕಲರ್ ಬಳಸಿದ್ದಾರೆ. ಒಂದು ಈ porotherm bricks ಒಂದು ರೀತಿಯ ಏನು ರೆಡ್ ಕಲರ್, ಹಾಗೇನೆ ಬಿಳಿ ಬಣ್ಣ, ಎರಡೇ ಬಣ್ಣ ಇದೆ ಇಲ್ಲಿ.
ವೈಟ್
ಸೊ ಎಲ್ಲೆಲ್ಲಿ porotherm bricks ಇದೆ ಅಲ್ಲಿ ಎಕ್ಸ್ಪೋಸ್ಡ್ ವಾಲ್ ಇದೆ, ನೀವು ನೋಡ್ಬೋದು. ಬಹಳ ಒಳ್ಳೆ ಡೆಪ್ತ್.
ಅದು ಬೆಳಕು ಮತ್ತೆ ಒಳಗಡೆ ಹೋಗ್ಲಿಕ್ಕೆ ಮಾತ್ರ ಅವ್ರು ಆ ಥರ ಮಾಡಿದ್ದಾರೆ.
ಹಾ ಹಾ
ಯಾಕಂದ್ರೆ ಅಲ್ಲಿ ಸೊನ್ ಒಂದು ಸಣ್ಣ ಜಾಗ ಬರುತ್ತಲ್ಲ, ಅಲ್ಲಿ ಕತ್ಲಾಗ್ಬಾರ್ದು ಅಂತ ಅವ್ರು ಈ ಥರ ಇಲ್ಲಿ.
ಹ್ಮ್ ಕರೆಕ್ಟ್. ನಾವಿಲ್ಲಿ ನೋಡಿದ್ರೆ ಇಲ್ಲಿ ಈ ಜಾಗದಲ್ಲಿ ಏನು ಬಾತ್ರೂಮ್ ಇದೆ, ಒಂದು ಕಾಮನ್ ಟಾಯ್ಲೆಟ್ ಬಾತ್ರೂಮ್ ಇಲ್ಲಿ ಕೊಟ್ಟಿದ್ದಾರೆ.
ಹಾಂ ಹಾಂ
ಎರಡು ಬೆಡ್ರೂಮ್ ಇದೆ, ಒಂದು ಸಪ್
ಅವರು ಇಲ್ಲಿ ಇಲ್ಲಿ ಕ್ಲೋಸ್ ಮಾಡಿಬಿಟ್ರೆ ಮತ್ತೆ ಇಲ್ಲಿ ಕತ್ಲಾಗ್ಬಿಡುತ್ತೆ ಅಂತ ಇಲ್ಲಿ ಈ ಥರ ಮಾಡಿದ್ದಾರೆ, ಆ ಬೆಳಕು ಅಲ್ಲಿಗೆ ಬರಲಿ ಅಂತ.
ಹಾ ರೈಟ್, ನಿಜ ನಿಜ. ಓಕೆ, ಸೊ ಹಾಗೇನೆ ಇಲ್ಲಿ ಒಂದು ಬೆಡ್ರೂಮ್ ನೋಡ್ಬೋದು. ಸೊ ಈ ಫ್ಲೋರ್ ನಲ್ಲಿ ಎರಡು ಬೆಡ್ರೂಮ್ ಕೊಟ್ಟಿದ್ದಾರೆ, ಸ್ವಲ್ಪ ದೊಡ್ಡದು ಮತ್ತು ಅಟ್ಯಾಚ್ಡ್.
ಮತ್ತೆ ಅವರು ಇದು ಹೈಟ್ ಕೂಡ ಕಮ್ಮಿ ಮಾಡಿದ್ದಾರೆ, ಏಳು ಅಡಿ ಅಷ್ಟೇ ಸಾಕು ಅಂತ.
ಹ್ಮ್ ಹ್ಮ್ ಓಕೆ, ನಿಜ.
ಅದರಿಂದ ಸ್ಟೇರ್ ಕೇಸ್ ಸ್ಟೆಪ್ಸು ಕಮ್ಮಿ ಆಗಿದೆ ನಮಗೆ.
ಹ್ಮ್ ಹ್ಮ್ ಓಕೆ
ಎಷ್ಟು ಸರಿ ಹತ್ತಿಳಿದ್ರು ನಮಗೆ ಹತ್ತಿಳಿತಿದ್ದೀವಿ, ಫಸ್ಟ್ ಫ್ಲೋರ್ಗೆ ಮೇಲೆ ಹೋಗ್ತೀವಿ ಅನ್ನೋದು ಅನ್ಸಲ್ಲ,
ಆಯಾಸ ಆಗಲ್ಲ.
ಹ್ಮ್ ರೈಟ್.
ಆರಾಮಾಗೂ ಹತ್ತಿ ಇಳಿದು ಬಿಡ್ತೀವಿ.
ಸೊ ಇಷ್ಟು ಚಿಕ್ಕ ಏರಿಯಾದಲ್ಲಿ ನೀವು ಯಾವ ಸೌಲಭ್ಯವನ್ನು ಮಿಸ್ ಮಾಡ್ತಾ ಇಲ್ಲ ಅಲ್ವಾ?
ಮಿಸ್ ಮಾಡಿಲ್ಲ, ಎಲ್ಲದನ್ನು ಮಾಡ್ಕೊಟ್ಟಿದ್ದಾರೆ.
ಎಲ್ಲ ಸೌಲಭ್ಯಗಳು ನಿಮಗೆ ಏನೇನ್ ಬೇಕು ಅದನ್ನೆಲ್ಲ ಮಾಡಿಸ್ಕೊಂಡಿದ್ದೀರಿ ನಿಜವಾಗ್ಲೂ.
ಮಾಡಿಸ್ಕೊಂಡು
ಸೊ ಹಾಗೇನೆ ಇಲ್ಲಿ ನೋಡ್ಬೋದು, ಇವರಿಗೆ ಗಿಡ ಬೆಳೆಸೋದ್ರಲ್ಲಿ ಬಹಳ ಆಸಕ್ತಿ ಇರೋ ತರ ಇದೆ ಮೇಡಮ್.
ತುಂಬಾ ಹಾಳಾಗಿದೆ ಸರ್, ಚೆನ್ನಾಗಿತ್ತು.
ಇನ್ನೂ
ಹಾ
ಮಳೆ ಬಂದಿತ್ತಲ್ಲ ಎಲ್ಲ,
ಚೆನ್ನಾಗಿದ್ವು, ಎಲ್ಲ ಹೋಗಿದಾವೆ.
ಹಾ
ಜಾಸ್ತಿ ಮಳೆ ಆಯ್ತಲ್ಲ, ಅವಾಗೆಲ್ಲ ಹಾಳಾಗ್ಬಿಡ್ತು.
ತರಕಾರಿ ಕಮ್ಮಿ ಸರ್, ಹೂವು ಶೋಧೆ ಜಾಸ್ತಿ ಇದ್ದಿದ್ದು.
ಹಾ
ಇವಾಗ ಹಾಳಾಗಿದೆ ಅನ್ನೋ ಕಿತ್ತಿಗೆ ಖಾಲಿ ಬಿಡಬಾರ್ದು ಅಂದ್ಬಿಟ್ಟು ಕಾಳು ಅದನ್ನ ಹಾಕೊಂಡಿದ್ವಿ.
ರೈಟ್ ರೈಟ್. ಬಹಳ ಸುಂದರವಾದಂತ ಮನೆ. ಈ ಒಂದು ಮನೆಯ home tour ಅನ್ನು ನಮ್ಮ ವೀಕ್ಷಕರಿಗೆ ನೀವು ಮಾಡ್ಲಿಕ್ಕೆ ಅವಕಾಶ ಕೊಟ್ರಿ. ಸೊ ನಮ್ಮ ವೀಕ್ಷಕರ ಪರವಾಗಿ ನಿಮಗೆ ಧನ್ಯವಾದಗಳು.
ರಾಜೇಶ್ವರಿಯವ್ರ ತಾಯಿ ನಾವು. ಈ ಮನೆಯಲ್ಲಿ ನಾನು ಬಂದಾಗೆಲ್ಲ ಒಂದು ತಿಂಗಳು ಅಲ್ಲಿ ಇದ್ದು ಹೋಗ್ತೀನಿ.
ನಿಮಗಿಲ್ಲಿ ವಾತಾವರಣ ಖುಷಿ ಅನ್ಸುತ್ತಾ?
ಖುಷಿ
ಓಕೆ, ಒಳ್ಳೆ ಗಾಳಿ ಬೆಳಕೆಲ್ಲ ಇದೆ ಅಲ್ವಾ?
ಗಾಳಿ ಬೆಳಕೆಲ್ಲ ಇದೆ.
ಧನ್ಯವಾದಗಳು.
ಧನ್ಯವಾದಗಳು.